ಈಗ ನಿನ್ನೆ ನೀವು ಹೇಳ್ತಾ ಇದ್ರಿ ಏನು ಅಂದರೆ ಮೋದಿಯವರನ್ನ ಪ್ರಧಾನಿ ಮಾಡಬೇಕು ಅನ್ನುವಂಥ ಮಾತನ್ನು ಮತ್ತೆ ಮತ್ತೆ ಹೇಳಿದ್ರಿ. ಇಲ್ಲಿ ಯಾವ್ಯಾವ ಅಂಶಗಳು ನಿಮಗೆ ನಿಮ್ಮ ಮೇಲೆ ಪ್ರೇರಣೆ ಆದವು? ಅಥವಾ ಏನಾದರೂ ಯಡಿಯೂರಪ್ಪನವರಂಥ ನಾಯಕರು ನಿಮ್ಮ ಜೊತೆ ಮಾತಾಡಿದ್ದ, Vijayendra ಅಧ್ಯಕ್ಷರಾಗಿದ್ದ, ಅಶೋಕ್ ವಿರೋಧ ಪಕ್ಷದ ನಾಯಕರಾಗಿದ್ದ, ಅಥವಾ ಏನು ಅಂದರೆ ಮೋದಿಯವರೇ ಪ್ರಧಾನಿ ಆಗಬೇಕು ಅನ್ನುವಂಥ ಮನೋಭಾವನೆನ, ಯಾವ ವಿಚಾರ ನಿಮ್ಮನ್ನು ಹೆಚ್ಚು ಸೆಳೆದಿದ್ದು?
ನೋಡಿ, ಬೇಸಿಕ್ಕಾಗಿ ಬಿ ಜೆ ಪಿ ನನ್ನ ಮನೆ, ಅಲ್ಲಿಂದ ಹೊರಗಡೆ ಬಂದಿದ್ದೇನೆ. ಈಗ ಹೊರಗಡೆ ಬಂದ ಮೇಲೆ ಕಾಂಗ್ರೆಸ್ ಪಾರ್ಟಿಲಿ ಇದ್ದೇನೆ. ಅಕಸ್ಮಾತ್ ಅಲ್ಲಿದ್ದಂಥ ಬಿ ಜೆ ಪಿಲಿದ್ದಂಥ ಕೆಡರ್ ಕಾರ್ಯಕರ್ತರು, ಕೆಳ ಹಂತದ ಕಾರ್ಯಕರ್ತರು, ಜಿಲ್ಲಾ ಮಟ್ಟದ ನಾಯಕರುಗಳು, ರಾಜ್ಯ ಮಟ್ಟದ ನಾಯಕರುಗಳು ನನ್ನ ಬಗ್ಗೆ ಯಾವುದೇ ರೀತಿ ಅನುಕಂಪ ತೋರಿಸದೇ ಇದ್ದರೆ, ಇಲ್ಲ ನೀವು ಪುನಃ ಬರಬೇಕು ಅನ್ನುವಂಥ ಕೂಗು ಇರದೇ ಇದ್ದರೆ ಬಹುಶಃ ನಾನು ಬರ್ತಾ ಇರಲಿಲ್ಲ. ಅಲ್ಲಿ ಒಂದು ಸ್ಪಂದನೆ ಇದೆ, ಅದು ಸ್ಪಂದನ ನನಗೆ ಹೃದಯಕ್ಕೂ ಮುಟ್ತು. ಆ ಹಿನ್ನೆಲೆಯಲ್ಲಿ ಬರುವಂಥದ್ದಾಯಿತು. ಅಕಸ್ಮಾತ್ ಅಲ್ಲಿ ಬಿ ಜೆ ಪಿಯಿಂದ ನಾನು ಕರೆನೇ ಮಾಡಲಿಲ್ಲ, ವರಿಷ್ಠರು ಬ್ಯಾಡ್ರಿ Jagadish shettar ಬೇಡ ಬೇಡ, ಅವರಲ್ಲೇ ಇರಲಿ, ಅವ್ರು ಕರೆಯೋದೇ ಬೇಡ ಅಂತ ಅನ್ನುವಂಥದ್ದು ಒಂದು ಭಾವನೆ ಇದ್ದಿದ್ರೆ ನಾನು ಬರ್ತಾನೆ ಇರಲಿಲ್ಲ.
ಓಕೆ,
ಬಿ ಜೆ ಪಿ ರಾಜ್ಯ ನಾಯಕರು ಶೆಟ್ಟರ್ ಬರೋದೇ ಬೇಡ, ಅವಶ್ಯಕತೆ ಇಲ್ಲ ಅಂತ ಅವ್ರು ಅಂದಿದ್ರೆ ನಾನು ಬರ್ತಾನೆ ಇರಲಿಲ್ಲ.
ಅಲ್ಲ, ತಾವು ಹೇಳಿದ್ರಿ ಏನು ಅಂದರೆ ಬಿ ಜೆ ಪಿ ನನ್ನ ಮನೆ ಅನ್ನುವಂಥ ಮಾತು, ಅದು ನಿಮ್ಮ ಮನಸ್ಸಿಂದ ಬಂದಂಥ ಮಾತು.
ಹೌದು.
ಈಗ ಸಂದರ್ಭ ಬಂತು ಅಂತ ಹೇಳಿ ನೀವು ಇಲ್ಲಿಂದ ಬಿಟ್ಟು ಹೋದ್ರಿ. ಸೊ ಅಲ್ಲಿರುವುದು ನಮ್ಮನೆ, ಇಲ್ಲಿರೋದು ಸುಮ್ಮನೆ ಅಂತ ಹೇಳಿ ನೀವು ಕಾಂಗ್ರೆಸ್ಸಿಂದ ಮತ್ತೆ ಬಿಟ್ಟು ನೀವು ಬಿ ಜೆ ಪಿಗೆ ಹೋಗ್ಬಿಟ್ರೆ ಏನು ಕತೆ ಏನು?
ನೋಡ್ರಿ, ಇದನ್ನು ಆಯಾ ರಾಜಕೀಯ ಪಕ್ಷಗಳು ವಿಚಾರ ಮಾಡಬೇಕು. ಮತ್ತು ಭಾರತೀಯ ಜನತಾ ಪಾರ್ಟಿ ಬಿಟ್ಟಂಥ ಸಂದರ್ಭದಲ್ಲಿ ಏನಾಯಿತು ಅನ್ನುವಂಥದ್ದು ಭಾರತೀಯ ಜನತಾ ಪಾರ್ಟಿಲಿ ವಿಶ್ಲೇಷಣೆ ನಡೀತಾ ಇದೆ, ಅಲ್ಲಿ ನಾಯಕರಲ್ಲಿ ವಿಶ್ಲೇಷಣೆ ನಡೀತದೆ. ಮತ್ತು ಕಾಂಗ್ರೆಸ್ ಪಾರ್ಟಿಯಲ್ಲಿ ಅಲ್ಲಿ ಹೋಗಿದ್ದರಿಂದ ಏನು ಬದಲಾವಣೆ ಆಯಿತು ಅವರಿಗೂ ಗೊತ್ತಿರುವಂಥದ್ದು. ಹೀಗಾಗಿ ಇವತ್ತು ಒಂದು ರಾಜಕೀಯವಾಗಿ ಏನು ನಡೆಯನ್ನು ಆಗಬೇಕು ಮತ್ತು ಅದು ನಮ್ಮ ಮನೆ ಅನ್ನುವಂಥದ್ದು ಒಂದು ಏನು ಮನಸ್ಸಿನಲ್ಲಿ ಇದೆ, ಅದಕ್ಕೆ ಸ್ಪಂದನ ಮಾಡುವಂಥ ಕೆಲಸ ಮಾಡಿದ ಹೊರತು ಇದಕ್ಕೆ ಬೇರೆ ಯಾವುದೇ ರೀತಿಯಾದಂಥ ಅರ್ಥಕಲ್ಪನೆ ಮಾಡುವಂಥದ್ದು ಅವಶ್ಯಕತೆ.
ಓಕೆ, ಏಳು ತಿಂಗಳ ಹಿಂದೆ Jagadish shettar ಬೇಡವಾಗಿದ್ದರು ಬಿ ಜೆ ಪಿಗೆ. ಎಂಟು ತಿಂಗಳಾದ ತಕ್ಷಣನೇ Jagadish shettar ತುಂಬ ಅಗತ್ಯ ಇದೆ ಅಂತ ಅನಿಸ್ತು ಬಿ ಜೆ ಪಿಗೆ. ಇದು ಎಂಥ ಮನೋಭಾವನೆ ಸರ್ ಇದು?
ನೋಡಿ, ಅವತ್ತು ಅಸೆಂಬ್ಲಿಯಲ್ಲಿ ಏನೇನು ಘಟನೆಗಳಾದವು, ಅದಕ್ಕೆ ಯಾರು ಕಾರಣೀಕರ್ತರು ಮತ್ತೊಂದು ನಾವು ವಿಶ್ಲೇಷಣೆ ಮಾಡಲಿಕ್ಕೆ ಹೋಗೋದಿಲ್ಲ. ಅದಾದಮೇಲೆ ಪಕ್ಷ ಭಾರತೀಯ ಜನತಾ ಪಾರ್ಟಿಲಿ ಏನೋ ಚರ್ಚೆಗಳು ನಡೆದವು, ಅಲ್ಲಿ ಶಾಸಕರ ಸಭೆ ನಡೆದಾಗ ಮತ್ತು ಮಾಜಿ ಶಾಸಕರ ಸಭೆ ನಡೆದಾಗ ಏನು ಬೆಳವಣಿಗೆ ಆದವು, ಬಹುಶಃ ಅದು ಎಲ್ಲವೂ ಮನವರಿಕೆ ಆಗಿದೆ ಅಲ್ಲಿ ಪಕ್ಷದಲ್ಲಿ. ಆ ಹಿನ್ನೆಲೆಯಲ್ಲಿ ಇವೆಲ್ಲ ಘಟನೆಗಳು ನಡೆದವು. ಮತ್ತು ನಾನು ಪುನಃ ಬಿ ಜೆ ಪಿಗೆ ಸೇರ್ಪಡೆ ಆಗುವಂಥದ್ದು ನಡೀತು.
ಅಲ್ಲ, Jagadish shettar ಬೆಲೆ ಈಗ ಗೊತ್ತಾಯ್ತಾ ಬಿ ಜೆ ಪಿ ನಾಯಕರಿಗೆ ಹಾಗಾದ್ರೆ?
ನೋಡ್ರಿ, ಅದನ್ನು ನನ್ನ ಬೆಲೆ ಬಗ್ಗೆ, ನನ್ನ ಮಹತ್ವದ ಬಗ್ಗೆ ನಾನೇ ಜಗದೀಶ್ ನಾನೇ ಹೇಳ್ಕೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ. ಜನರ ಅಭಿಪ್ರಾಯ ಇದೆ, ಪಕ್ಷದೊಳಗೂ ಸಾಕಷ್ಟು ಚರ್ಚೆ ಆಗಿದೆ, ಅದಕ್ಕೆ ಆ ಆ ರೀತಿ ನಿರ್ಧಾರಗಳು ಈಗ ಆಗಿದ್ದಾವೆ.